ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ 2 ವರ್ಷ ತುಂಬಿದೆ. 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ಅವರು ಡಿ.ಕೆ. ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕಾಗ್ತದೆ ಅನ್ನುವ ಮಾತುಗಳು ಕಾಂಗ್ರೆಸ್ನ ಕೆಲವರಲ್ಲಿ ಕೇಳಿಬರ್ತಾ ಇದೆ. ಅದಕ್ಕೆ ಪೂರಕ ಆಗುವ ರೀತಿಯಲ್ಲೇ ವಿದ್ಯಮಾನಗಳು ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದಲ್ಲೇ ನಡೀತಾ ಇದ್ದಾವೆ. ಅದಕ್ಕೆ ಪೂರಕ ಆಗುವಂತೆ ಅಥವಾ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಗುಂಪಿನ ನಡುವೆ ಹಣಾಹಣಿಗಳು ತಾರಕ ಮಟ್ಟಕ್ಕೆ ಏರಿದ್ದೇ ಆದರೆ ಅದರ ಲಾಭವನ್ನು ಪಡೆದುಕೊಳ್ಳುವುದಕ್ಕಾಗಿ ಭಾರತೀಯ ಜನತಾ ಪಕ್ಷ ಸದ್ದಿಲ್ಲದೆಯೇ ದೊಡ್ಡ ಮಟ್ಟದ ಸ್ಕೆಚ್ಚನ್ನು ಹಾಕಿರುವಂಥದ್ದು ಈಗ ಬೆಳಕಿಗೆ ಬಂದಿದೆ. ಕಳೆದ ತಿಂಗಳು ಒಂದು ವಿದ್ಯಮಾನ ನಡೀತು. ಅದು ಏನು ಅಂತಂದರೆ, ಬಿಜೆಪಿಯ ಶಾಸಕರಾಗಿ ಇದ್ದುಕೊಂಡೇ ಕಾಂಗ್ರೆಸ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಂತಹ ಶಾಸಕ ಎಸ್.ಟಿ. ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಲಾಯಿತು. ಮೂಲತಃ ಈ ಇಬ್ಬರು ಶಾಸಕರು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಬಿಜೆಪಿಯ ವಿರುದ್ಧವೇ ಮಾತಾಡ್ತಾಯಿದ್ರು, ಕಾಂಗ್ರೆಸ್ಗೆ ಪೂರಕವಾದ ಮಾತುಗಳನ್ನು ಆಡ್ತಾಯಿದ್ರು. ಆದರೆ ಇಲ್ಲಿಯವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ಆ ಇಬ್ಬರು ಶಾಸಕರ ವಿರುದ್ಧ ಯಾವುದೇ ಶಿಸ್ತು ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಆದರೆ ಕಳೆದ ತಿಂಗಳು ಇವರಿಬ್ಬರನ್ನು ಉಚ್ಚಾಟನೆ ಮಾಡಿತು. ಈ ಇಬ್ಬರು ಶಾಸಕರು ಪ್ರಮುಖವಾಗಿ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಪರಮಾಪ್ತರು ಮತ್ತು ಅವರ ಬೆಂಬಲಿಗ ಬಳಗಕ್ಕೆ ಸೇರಿದಂಥವರು ಅನ್ನೋದನ್ನು ನೆನಪಲ್ಲಿ ಇಡಬೇಕು. 15 ದಿನಗಳ ಹಿಂದೆ ಬಳ್ಳಾರಿ ಜಿಲ್ಲೆಯ 3 ಶಾಸಕರು ಮತ್ತು ಬಳ್ಳಾರಿಯ ಸಂಸದರ ಮೇಲೆ ಇಡಿ ದಾಳಿಯನ್ನು ಮಾಡಿತು. ಅದು ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಆಗಿದ್ದು, ಆ ರೀತಿ ಇಡಿಯ ದಾಳಿಗೆ ಒಳಗಾದಂತಹ 3 MLAಗಳು ಕೂಡ ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದು ಶಾಸಕರಾಗಿ ಇದ್ದಂಥವರು ಅನ್ನೋದನ್ನು ಕೂಡ ನಾವು ನೆನಪಲ್ಲಿ ಇಡಬೇಕು. ಈಗ ಶಾಸಕ BR Patil ಮತ್ತೆ ಇಂದಿನ ರೀತಿಯಲ್ಲೇ ಈ ಸರ್ಕಾರದಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವ ಮಾತನ್ನು ಆಡಿದ್ದಾರೆ. ಅದಕ್ಕೆ ಪೂರಕವಾಗಿ ರಾಜು ಕಾಗೆಯವರು ಕೂಡ ತಮ್ಮ ಧ್ವನಿಯನ್ನು ಸೇರಿಸಿದ್ದಾರೆ. ಇವರಿಬ್ಬರೂ ಕೂಡ ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ವಲಸೆ ಬಂದಂಥವರೇ ಆಗಿದ್ದಾರೆ ಅನ್ನೋದನ್ನು ಕೂಡ ನಾವು ನೆನಪಲ್ಲಿ ಇಡಬೇಕು. ಹೀಗೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಯಾರ್ಯಾರು ಧ್ವನಿಯನ್ನು ಎತ್ತುತ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ವಲಸೆ ಬಂದಿರುವಂಥವರೇ ಆಗಿದ್ದಾರೆ. ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರೇ ಆಗಿದ್ದಾರೆ ಅನ್ನುವುದನ್ನು ಕೂಡ ನಾವು ಮರೆಯೋಕ್ಕೆ ಆಗೋದೇ ಇಲ್ಲ. ಈ ಸಣ್ಣ ಲೆಕ್ಕಾಚಾರವನ್ನು ನೋಡ್ತಾ ಹೋದರೆ ಅದು ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಡುವಣ ಜಗಳಗಳು ದೊಡ್ಡ ಮಟ್ಟಕ್ಕೆ ಹೋದ ಸಂದರ್ಭದಲ್ಲಿ ಅದು ಕಾಂಗ್ರೆಸ್ ಪಕ್ಷವನ್ನೇ ಹೋಳು ಮಾಡಿಬಿಡಬಹುದು ಅನ್ನುವ ಲೆಕ್ಕಾಚಾರವನ್ನು ಇಟ್ಟುಕೊಂಡಿರುವಂತಹ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ನಲ್ಲೇ ಇದ್ದು ಅಸಮಾಧಾನವನ್ನು ಹೊಂದಿರುವಂಥವರು ಮತ್ತು ತಮ್ಮ ಪಕ್ಷದಿಂದ ಕಾಂಗ್ರೆಸ್ಗೆ ಹೋಗಿ ಶಾಸಕರಾಗಿ ಇರುವಂಥವರನ್ನು ತನ್ನ ಸಂಪರ್ಕದಲ್ಲಿಯೇ ಇರಿಸಿಕೊಂಡಿದೆ. ಬಹುಮುಖ್ಯವಾಗಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾದ ಫಡ್ನವೀಸ್ ಮತ್ತು ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಇವರಿಬ್ಬರೂ ಕೂಡ ಕಾಂಗ್ರೆಸ್ನ ಅಸಮಾಧಾನಿತ ಶಾಸಕರು ಅಥವಾ ತಮ್ಮ ಪಕ್ಷದಿಂದ ಕಾಂಗ್ರೆಸ್ಗೆ ಹೋಗಿ ಶಾಸಕರಾಗಿ ಇರುವಂಥವರು ಇವರ ಸಂಪರ್ಕವನ್ನು ಹೊಂದೇ ಇದ್ದಾರೆ. ಅವರು ಸಮಯ ಬಂದರೆ ಈ ಎಲ್ಲ ಅಸಮಾಧಾನಿತ ಶಾಸಕರುಗಳನ್ನು ಜೊತೆಗೆ ಸೇರಿಸಿಕೊಂಡು ಅವರೆಲ್ಲ ಡಿ.ಕೆ. ಶಿವಕುಮಾರ್ ಪರವಾಗಿ ನಿಲ್ಲುವಂತೆ ಮಾಡುವಂಥ ತಂತ್ರವನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ವೇಳೆ ಡಿ.ಕೆ. ಶಿವಕುಮಾರ್ ಅವರೇ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ತಿರುಗಿ ಬಿದ್ದಂತಹ ಸಂದರ್ಭದಲ್ಲಿ ಅವರನ್ನು ತಮ್ಮೆಡೆಗೆ ಸೆಳೆದುಕೊಳ್ಳುವುದಕ್ಕೋಸ್ಕರನೇ ಕೇಂದ್ರ ಸಚಿವ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅವರು ಈಗಿನಿಂದಲೇ ನೀಲ ನಕ್ಷೆಯನ್ನು ತಯಾರು ಮಾಡಿಕೊಂಡಿದ್ದಾರೆ. ಅದರ ಪ್ರಕಾರವಾಗಿಯೇ ಅವರು ಡಿ.ಕೆ. ಶಿವಕುಮಾರ್ ಅವರನ್ನು ಕೂಡ ಟ್ರ್ಯಾಪ್ ಮಾಡಿ ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳುವಂತಹ ಲಕ್ಷಣಗಳು ಕಾಣ್ತಾ ಇವೆ. ಇದರಿಂದಾಗಿಯೇ ಡಿ.ಕೆ. ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಹೆಚ್ಚಾಗಲಿ ಅನ್ನುವ ಕಾರಣಕ್ಕಾಗಿಯೇ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಂತಹ ಶಾಸಕರುಗಳನ್ನು ಉಚ್ಚಾಟನೆ ಮಾಡುವಂಥದ್ದು, ಕಾಂಗ್ರೆಸ್ನಲ್ಲಿ ಹಾಲಿ ಇರುವಂತಹ ಬಿಜೆಪಿ ಮೂಲದ ಶಾಸಕರುಗಳನ್ನು ತಮ್ಮ ಸಂಪರ್ಕದಲ್ಲಿ ಇರಿಸಿಕೊಂಡಿರುವಂತೆ ಮಾಡುವಂಥದ್ದನ್ನು ಒಳಗಿಂದೊಳಗೇನೆ ಮಾಡ್ತಾಯಿದೆ. ಭಾರತೀಯ ಜನತಾ ಪಕ್ಷದ ಈ ತಂತ್ರಗಾರಿಕೆಯ ಮುಂದುವರೆದ ಭಾಗವಾಗಿಯೇ ವಲಸೆ ಬಂದಿರುವಂತಹ ಶಾಸಕರುಗಳು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಅಸಮಾಧಾನದ ಧ್ವನಿಯನ್ನು ಎತ್ತುತ್ತಾ ಹೋಗ್ತಾ ಇದ್ದಾರೆ. ಇದರ ದೂರಗಾಮಿ ಪರಿಣಾಮ ಇನ್ನು 6 ತಿಂಗಳಲ್ಲಿ ಆಗ್ತದೆ. ಅದು ಡಿ.ಕೆ. ಶಿವಕುಮಾರ್ ಅವರಿಗೆ ಪರವಾಗಿ ಇರುವಂತೆ ಮೇಲ್ನೋಟಕ್ಕೆ ಕಾಣುವ ರೀತಿಯ ತಂತ್ರಗಾರಿಕೆಯನ್ನು ಭಾರತೀಯ ಜನತಾ ಪಕ್ಷ ಕೇಂದ್ರ ಮಟ್ಟದಿಂದಲೇ ಹೆಣಿತಾ ಕೂತಿದೆ. ಈ ರೀತಿಯಲ್ಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬದಲಾವಣೆಯ ಸಂದರ್ಭದಲ್ಲಿ ಉಂಟಾಗಬಹುದಾದಂತಹ ಗೊಂದಲದ ಪರಿಸ್ಥಿತಿಯನ್ನು ತನ್ನ ಲಾಭಕ್ಕೆ ಮಾಡಿಕೊಳ್ಳುವಂತಹ ಹುನ್ನಾರವನ್ನು ಭಾರತೀಯ ಜನತಾ ಪಕ್ಷ ಮಾಡಿಕೊಂಡಿದ್ದು, ಅದಕ್ಕೆ ತಕ್ಕನಾದ ವೇದಿಕೆಯನ್ನು ಈಗಿನಿಂದಲೇ ಸಜ್ಜುಗೊಳಿಸ್ತಾ ಇದೆ. ಅದಕ್ಕೆ ಉದಾಹರಣೆ ಕಾಂಗ್ರೆಸ್ನಲ್ಲೇ ಇರುವಂತಹ ವಲಸಿಗ ಶಾಸಕರುಗಳ ಮೇಲೆ ತನ್ನ ಕಣ್ಣನ್ನು ಇಟ್ಟಿರುವಂಥದ್ದು ಮತ್ತು ತಮ್ಮ ಪಕ್ಷದಿಂದ ಹೋಗಿರುವಂತಹ ಕಾಂಗ್ರೆಸ್ ಶಾಸಕರ ಮೇಲೆ ಇಡಿ ಅಥವಾ ಸಿಬಿಐ ದಾಳಿಯನ್ನು ನಡೆಸುವಂಥದ್ದನ್ನು ಮುಂದುವರಿಸ್ತಾ ಇರುವಂಥದ್ದು ಕೂಡ ಆ ತಂತ್ರದ ಒಂದು ಭಾಗವೇ ಆಗಿದೆ. ಇವೆಲ್ಲದರ ಒಟ್ಟು ಪರಿಣಾಮವಾಗಿ ಇನ್ನು 6 ತಿಂಗಳಲ್ಲಿ ಯಾವ ರೀತಿಯ ರಾಜಕೀಯ ಬೆಳವಣಿಗೆಯನ್ನು ರಾಜ್ಯದ ಮೇಲೆ ಮಾಡ್ತದೆ ಅನ್ನುವ ಕುತೂಹಲಗಳು ಉಳಿದಿರುವ ರೀತಿಯಲ್ಲೇ ಡಿ.ಕೆ. ಶಿವಕುಮಾರ್ ಅವರನ್ನು ಭಾರತೀಯ ಜನತಾ ಪಕ್ಷ ಸೆಳೆದುಕೊಂಡಿದ್ದೇ ಆದರೆ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡಿರುವ ಜನತಾದಳದ ಕುಮಾರಸ್ವಾಮಿ ಅವರ ಕತೆ ಏನಾಗ್ತದೆ ಅನ್ನುವ ಕುತೂಹಲಗಳು ಕೂಡ ಇದ್ದೇವೆ. ಪ್ರಮುಖವಾಗಿ ಡಿ.ಕೆ. ಶಿವಕುಮಾರ್ ಪ್ರಬಲ ಆಗುವಂಥದ್ದನ್ನು ಜನತಾದಳ ಯಾವತ್ತೂ ಕೂಡ ಬಯಸೋದೇ ಇಲ್ಲ.
ಯಾಕೆ ಅಂತಂದರೆ ಒಕ್ಕಲಿಗ ಮತಸಂಖ್ಯೆ ಇರುವಂತಹ ಭಾಗದಲ್ಲಿ ಡಿ.ಕೆ. ಶಿವಕುಮಾರ್ ಪ್ರಬಲ ಆದರೆ ಜನತಾದಳ ಹೇಳ ಹೆಸರು ಇಲ್ಲದಂತೆ ಆಗಿಬಿಡ್ತದೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷ ಡಿ.ಕೆ. ಶಿವಕುಮಾರ್ ಅವರನ್ನು ತನ್ನತ್ತ ಸೆಳೆದುಕೊಂಡು ಅವರಿಗೆ ಮಣೆ ಹಾಕಿದ್ದೇ ಆದರೆ ಅದು ಕುಮಾರಸ್ವಾಮಿ ಅವರಿಗೆ ದೊಡ್ಡ ಹೊಡೆತವೇ ಆಗ್ತದೆ. ಆ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ ಅನ್ನುವ ಕುತೂಹಲಗಳು, ಗೊಂದಲಗಳು ಉಳಿದೇ ಇವೆ. ಅದರಿಂದಾಗಿ ಕುಮಾರಸ್ವಾಮಿಯವರ ಮನವೊಲಿಸುವಂಥ ಪ್ರಯತ್ನಗಳನ್ನು ಈಗಿನಿಂದಲೇ ಕೇಂದ್ರ ಮಟ್ಟದ ನಾಯಕರುಗಳು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇವೆ. ಹೀಗೆ ಡಿ.ಕೆ. ಶಿವಕುಮಾರ್ ಪರವಾಗಿ ಭಾರತೀಯ ಜನತಾ ಪಕ್ಷ ನಿಲ್ಲುವಂಥದ್ದನ್ನು ಮುಂಚಿತವಾಗಿಯೇ ಊಹಿಸಿಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಈಗಾಗಲೇ ರಾಜ್ಯ ಬಿಜೆಪಿಯವರು ತನ್ನೊಡನೆ ಸರಿಯಾಗಿ ಸಹಕರಿಸ್ತಾ ಇಲ್ಲ, ಮೈತ್ರಿ ಧರ್ಮವನ್ನು ಪಾಲಿಸ್ತಾ ಇಲ್ಲ ಅನ್ನುವ ಅಸಮಾಧಾನವನ್ನು ಕೇಂದ್ರ ನಾಯಕರ ಬಳಿ ಹೇಳ್ಕೊಳ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಕುಮಾರಸ್ವಾಮಿಯವರನ್ನು ಸಮಾಧಾನಗೊಳಿಸುವುದಕ್ಕಾಗಿ ಕೇಂದ್ರ ನಾಯಕರುಗಳು ಅಶೋಕ್ ಮತ್ತು ವಿಜೇಂದ್ರ ಅವರನ್ನು ಕರೆಸಿಕೊಂಡು ಮಾತುಕತೆಯನ್ನು ನಡೆಸ್ತಾ ಇದೆ. ಇದೆಲ್ಲದರ ಒಟ್ಟು ತಿರುಳು ಮುಂದಿನ 6 ತಿಂಗಳೊಳಗಾಗಿ ಕಾಂಗ್ರೆಸ್ ಹೋಳಾಗ್ತದ, ಡಿ.ಕೆ. ಶಿವಕುಮಾರ್ ಭಾರತೀಯ ಜನತಾ ಪಕ್ಷದ ಜೊತೆಗೆ ಸೇರಿಕೊಳ್ತಾರ, ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಯಾವ ರೀತಿಯ ಹೆಜ್ಜೆಯನ್ನು ಇಡ್ತಾರೆ ಅನ್ನುವಂತಹ ಕುತೂಹಲಕಾರಿ ತಿರುವುಗಳಿಗೆ ಮುಂದಿನ 6 ತಿಂಗಳುಗಳಲ್ಲಿನ ವಿದ್ಯಮಾನಗಳು ಉತ್ತರವನ್ನು ಕೊಡ್ತವೆ. ಏನಾದರೂ ಆಗಲಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಕೆಡವಲೇಬೇಕು ಅನ್ನುವ ಕಂಕಣ ತೊಟ್ಟು ನಿಂತಿರುವಂತಹ ಭಾರತೀಯ ಜನತಾ ಪಕ್ಷದ ಕೇಂದ್ರ ಮಟ್ಟದ ನಾಯಕರುಗಳಿಗೆ ಈಗ ದೊಡ್ಡ ಅಸ್ತ್ರವಾಗಿ ಡಿ.ಕೆ. ಶಿವಕುಮಾರ್ ಅವರು ಸಿಕ್ಕಿದ್ದಾರೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.